ಬಿ ಕಾಮ್ ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಎರಡು ದಿಕ್ಕು. ಈ ಅಧ್ಯಾಯ ಎರಡು ದಿಕ್ಕು ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ತೀನಿ. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಪ್ರತಿಭಾ ನಂದಕುಮಾರ್ ಅವರ ಬರೆದಿರ್ತಕ್ಕಂತಹ ಕವಿಯವರ ಕೃತಿಕರ್ತ ಪರಿಚಯವನ್ನು ಮತ್ತು ಅವರ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೇನೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ದಿಕ್ಕು ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಆಧುನಿಕ ಪರಿವರ್ತನೆಯ ಗಡಿಬಿಡಿ ಗೊಂದಲಗಳ ನಡುವೆಯೂ ಹೆಣ್ಣು ತನ್ನತನಕ್ಕಾಗಿ ತನ್ನದೇ ಆದ ಪರ್ಯಾಯ ಮಾರ್ಗದಲ್ಲಿ ಹುಡುಕಾಟ ನಡೆಸಿದ ಪರಿಯನ್ನ ಕವನ ಕಟ್ಟಿಕೊಡುವುದು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಪುರುಷ ಪ್ರಧಾನ ಸಮಾಜದ ಆತಂಕದಿಂದ ಹೆಣ್ಣು ಬಿಡುಗಡೆ ಪಡೆದು ತನ್ನ ಅಸ್ತಿತ್ವ ಅಥವಾ ಅಸ್ಮಿತೆಯನ್ನ ತನ್ನದೇ ಆದ ಮಾರ್ಗದಲ್ಲಿ ಕಂಡುಕೊಳ್ಳಲು ನಡೆಸಿದ ಪರದಾಟವನ್ನ ಕವಯತ್ರಿ ಚಿತ್ರಿಸುವುದು ಹೇಗೆ ವಿಶ್ಲೇಷಿಸಿ. ಈ ಮೂರು ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ಪ್ರತಿಭಾ ನಂದಕುಮಾರ್ ಅವರು ದಿಕ್ಕು ಸ್ತ್ರೀಪರ ಚಿಂತನೆ ಕಾಳಜಿಯ ಒಂದು ಶ್ರೇಷ್ಠ ಕವನ. ಪುರುಷ ಪ್ರಧಾನ ಸಮಾಜದಲ್ಲಿ ಸ್ವಾತಂತ್ರ್ಯ ಸಮಾನತೆಗಳನ್ನು ಕಳೆದುಕೊಂಡ ಹೆಣ್ಣು ಆಧುನಿಕ ಜೀವನ ಪರಿವರ್ತನೆಯ ಗೊಂದಲ ಗಡಿಬಿಡಿಗಳ ನಡುವೆಯೂ ತನ್ನ ವ್ಯಕ್ತಿತ್ವಕ್ಕೆ ತಡಕಾಡುವ ತನ್ನತನಕ್ಕಾಗಿ ಅಥವಾ ತನ್ನ ಅಸ್ಮಿತೆಯ ವ್ಯಕ್ತಿತ್ವಕ್ಕಾಗಿ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳಲು ಪ್ರಯತ್ನಿಸುವ ಪರದಾಟ ಈ ಕವನದಲ್ಲಿ ತುಂಬ ಪರಿಣಾಮಕಾರಿಯಾಗಿ ಮೂಡಿ ಬಂದಿದೆ. ಇಲ್ಲಿ ಒನ್ ವೇ ಕಣೆ ಎಂಬ ಮಾತು ತುಂಬ ಗಮನಾರ್ಹವಾದದ್ದು. ಹೆಣ್ಣು ತನ್ನತನಕ್ಕಾಗಿ ಅಥವಾ ತನ್ನ ಅಸ್ತಿತ್ವ ಅಸ್ಮಿತೆಗಾಗಿ ತನ್ನದೇ ಆದ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳಬೇಕಾದ ಅನಿವಾರ್ಯತೆಯನ್ನು ಈ ಮಾತು ಹೇಳುತ್ತದೆ. ಜೊತೆಗೆ ಆಧುನಿಕ ಜೀವನದಲ್ಲಿ ಪರಿವರ್ತನೆಯು ಗೊಂದಲ ಗಡಿಬಿಡಿಗಳನ್ನು ಸಹಿತ ಅಷ್ಟೇ ಪರಿಣಾಮಕಾರಿಯಾಗಿ ಚಿತ್ರಿಸುತ್ತದೆ. ಈ ಕವನ ಈ ಆಧುನಿಕ ಜೀವನದ ಪರಿವರ್ತನೆಯ ಗೊಂದಲ ಗಡಿಬಿಡಿಗಳ ನಡುವೆಯೂ ಹೆಣ್ಣು ಇಂದು ತನ್ನ ಅಸ್ಮಿತೆಯನ್ನು ಕಂಡುಕೊಳ್ಳಬೇಕಾದ ಅಗತ್ಯವಿದೆ. ಇಲ್ಲಿ ಕವಿಯತ್ರಿ ಮನೆಯ ವಿಳಾಸ ಕಂಡುಹಿಡಿಯಲು ಪ್ರಯತ್ನಿಸುವುದು ಆಧುನಿಕ ಜೀವನದ ಪರಿವರ್ತನೆಯ ಗೊಂದಲ ಗಡಿಬಿಡಿಗಳ ನಡುವೆಯೂ ಹೆಣ್ಣು ತನ್ನ ಅಸ್ತಿತ್ವವನ್ನು ಹುಡುಕುತ್ತಿರುವುದಕ್ಕೆ ಸಂಕೇತವಾಗಿದೆ. ಆಂಜನೇಯನ ಗುಡಿ ಬೀದಿ ಕವಿಯತ್ರಿ ಮನೆಯನ್ನ ಕಂಡುಹಿಡಿಯಲು ಇನ್ನಿಲ್ಲದ ಪರದಾಟ ನಡೆಸುವುದು ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ತನ್ನತನವನ್ನು ಕಂಡುಕೊಳ್ಳುವುದು ಎಷ್ಟು ದುಸ್ತರವಾದ ಸತ್ಯ ಎಂಬುದನ್ನು ಸ್ಪಷ್ಟಪಡಿಸಿ ತೋರಿಸುತ್ತದೆ. ಅಮೆರಿಕಾದಲ್ಲಿ ನೆಲೆಸಿದ ಚಂದ್ರು ಪುರಾತನ ಮನೆಯನ್ನ ಮಾರಿ ತನ್ನ ಜೊತೆಗೆ ಬಂದು ಇದ್ದು ಬಿಡು ಎಂದು ಒಪ್ಪಿಸಿದ್ದ. ಎಲ್ಲವನ್ನ ಮಾರಿದ್ದ ಅಜ್ಜಿ ವಿ ಯಾಕೋ ವಂಶ ಪಾರಂಪರ್ಯವಾಗಿ ಬಂದಿದ್ದ ಹಿತ್ತಾಳೆ ದೀಪಲಕ್ಷ್ಮಿಯರ ಜೋಡಿಯನ್ನ ಮಾರಲಾಗದೆ ನೀನಾದರೂ ವರ್ಷಕ್ಕೊಂದು ಸಲವಾದರೂ ದೀಪ ಬೆಳಗೆ ಎಂದು ತಿಳಿಸಿ ನನಗೆ ಕೊಡುತ್ತೇನೆಂದು ಕರೆಯುತ್ತಿದ್ದಳು ಎನ್ನುವ ಇಲ್ಲಿನ ಈ ಮಾತುಗಳು ಹಳೆಯ ಪರಂಪರೆ ಸಂಪ್ರದಾಯಗಳೊಂದಿಗೆ ಹೊಸ ಬದುಕಿನೆಡೆಗೆ ಹೆಜ್ಜೆ ಇಡಬಯಸುವ ಹೆಣ್ಣಿನ ಆಸೆಯನ್ನ ಒತ್ತಿ ಹೇಳುತ್ತವೆ. ಜೊತೆಗೆ ಅದು ತುಂಬಾ ಕಷ್ಟ ಸಾಧ್ಯ ಎಂಬುದನ್ನು ಈ ಮಾತುಗಳು ಬಹು ಸ್ಪಷ್ಟಪಡಿಸಿ ತೋರುತ್ತವೆ. ಅಜ್ಜಿ ಇಲ್ಲಿ ಹಳೆಯ ಪರಂಪರೆ ಸಂಪ್ರದಾಯಗಳನ್ನು ಬಿಡಲು ಒಪ್ಪುತ್ತಿಲ್ಲ. ಆದರೆ ತನ್ನಿಂದ ಸಾಧ್ಯವಾಗದು ಇನ್ನೊಬ್ಬಳಿಂದ ಸಾಧ್ಯವಾಗಲೆಂದು ಬಯಸುತ್ತಾಳೆ. ಎಲ್ಲವನ್ನ ಮಾರಿದ್ದ ಅಜ್ಜಿ ಯಾಕೋ ವಂಶಪಾರಂಪರಿತವಾಗಿ ಬಂದಿದ್ದ ಹಿತ್ತಾಳೆ ದೀಪಲಕ್ಷ್ಮಿಯರ ಜೋಡಿಯನ್ನ ಮಾರಲಾಗದೆ ನೀನಾದರೂ ವರ್ಷಕ್ಕೊಂದು ಸಲವಾದರೂ ದೀಪ ಬೆಳಗೆ ಎಂಬ ಮಾತುಗಳು ಇದನ್ನು ಬಹು ಸ್ಪಷ್ಟಪಡಿಸುತ್ತವೆ. ಪರಿಚಿತ ಹಳೆಯ ದಾರಿ ಬಹಳ ಬದಲಾಗಿದ್ದುದರಿಂದ ಆಟೋ ಚಾಲಕ, ಟ್ರಾಫಿಕ್ ಪೊಲೀಸ್, ಹೊಚ್ಚ ಹೊಸ ಮಾದರಿಯ ಕಾರ್, ಡಾಕ್ಟರ್, ಉಲ್ಲಾಸದ ಪಿಕ್ನಿಕ್, ತರುಣರು ಈ ಮೂ ಈ ಯಾರೂ ಕೇಳಿದರೂ ಸಿಕ್ಕದ ಮನೆ ವಿಳಾಸ ಕೊನೆಗೆ ಅಜ್ಜಿಯೊಬ್ಬಳಿಂದ ಸಿಕ್ಕುವುದು ಕೂಡ ಇದನ್ನೇ ಸೂಚಿಸುತ್ತದೆ. ಹೀಗೆ ಈ ಕವನ ಆಧುನಿಕ ಜೀವನದ ಗೊಂದಲ ಗಡಿಬಿಡಿಗಳ ನಡುವೆಯೂ ಹೆಣ್ಣು ತನ್ನತನಕ್ಕಾಗಿ ನಡೆಸುವ ಪರದಾಟವನ್ನು ತುಂಬ ಧ್ವನಿಪೂರ್ಣವಾಗಿ ಕಟ್ಟಿಕೊಡುತ್ತದೆ ಎಂಬುದು ಇಷ್ಟು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಾಗಿದ್ದವು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಹಳೆ ಕೊಳದ ಕಡೆಯಿಂದ ಬಂದು ಬಿಡು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಪ್ರತಿಭಾ ಸುಂದರ್ ಕುಮಾರ್ ಅವರು ದಿಕ್ಕು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಅಜ್ಜಿ ತನ್ನ ಮನೆಯ ವಿಳಾಸವನ್ನು ತಿಳಿಸುವ ಸಂದರ್ಭದಲ್ಲಿ ಕವಿಯತ್ರಿಗೆ ಈ ಮಾತನ್ನ ಹೇಳುತ್ತಾಳೆ. ಸ್ಪಷ್ಟೀಕರಣ: ಅಜ್ಜಿ ಕವಿಯತ್ರಿಗೆ ತನ್ನ ಮನೆಯ ವಿಳಾಸವನ್ನು ತಿಳಿಸಿ ಬರಲು ಹೇಳುತ್ತಾಳೆ. ಮನೆಯ ಆ ವಿಳಾಸದ ಹೇಗಿದೆ, ಒನ್ ವೇ, ಆಂಜನೇಯನ ಗುಡಿ ಬೀದಿ, ಹೀಗೆ ಹಳೆ ಕೊಳದ ಕಡೆ ದೊಡ್ಡ ಆಲದ ಮರದ ಎದುರಿಗೆ ಎದುರಿಗೆ ಜಿಂಕೆ ಶೀಟ್ ಹೊದಿಸಿದ ಸೂಪರ್ ಸ್ಪೆಷಾಲಿಟಿ ಡಯಾಗ್ನೋಸ್ಟಿಕ್ ಸೆಂಟರ್, ತಗಡಿನ ಜಿಮ್ ಪಕ್ಕದ ಹಿಂದೆ ನಂಬರ್ ತೊಂಬತ್ತೇಳು, ಎದುರಿಗೆ ಲೈಟಿಲ್ಲದ ಸಿಗ್ನಲ್, ಬಲಗಡೆ ಗೂಳಿ ಬಿದ್ದ ಹಂಪ್, ಹೀಗೆ ಅಜ್ಜಿ ಕವಿಯತ್ರಿಗೆ ತನ್ನ ಮನೆಯ ಈ ವಿಳಾಸವನ್ನು ತಿಳಿಸುತ್ತಾ ಕವಿಯತ್ರಿಗೆ ಈ ಮೇಲಿನಂತೆ ಹೇಳುತ್ತಾಳೆ ಎಂಬುದು ಸ್ಪಷ್ಟೀಕರಣವಾಗಿತ್ತು ಮತ್ತು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ನೀನಾದರೂ ವರ್ಷಕ್ಕೊಂದು ಸಲವಾದರೂ ದೀಪ ಬೆಳಗು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಪ್ರತಿಭಾ ನಂದಕುಮಾರ್ ಅವರ ದಿಕ್ಕು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಅಜ್ಜಿ ಇಂದಿನ ಆಧುನಿಕ ಸ್ತ್ರೀಯಾದರೂ ಹಳೆಯ ಬದುಕಿನಿಂದ ಹೊಸ ಬದುಕಿಗೆ ಹೆಜ್ಜೆ ಇಡಲಿ ಎಂದು ಆಶಿಸುವ ಸಂದರ್ಭದಲ್ಲಿ ಈ ಮಾತನ್ನ ಕವಿಯತ್ರಿಗೆ ಹೇಳುತ್ತಾಳೆ.
ಸ್ಪಷ್ಟೀಕರಣ: ಈ ಕವನ ಹಳೆಯ ಪರಂಪರೆ ಸಂಪ್ರದಾಯಗಳೊಂದಿಗೆ ಹೊಸ ಬದುಕಿನೆಡೆಗೆ ಹೆಜ್ಜೆ ಇಡಬಯಸುವ ಹೆಣ್ಣಿನ ಆಸೆಯನ್ನು ಒತ್ತಿ ಹೇಳುತ್ತದೆ. ಜೊತೆಗೆ ಅದು ತುಂಬ ಕಷ್ಟ ಸಾಧ್ಯ ಎಂಬುದನ್ನು ಬಹುಸ್ಪಷ್ಟಪಡಿಸಿ ತೋರುತ್ತದೆ. ಅಜ್ಜಿ ಇಲ್ಲಿ ಹಳೆಯ ಪರಂಪರೆ ಸಂಪ್ರದಾಯಗಳನ್ನು ಬಿಡಲು ಒಪ್ಪುತ್ತಿಲ್ಲ. ಆದರೆ ತನ್ನಿಂದ ಸಾಧ್ಯವಾಗದುದು ಇನ್ನೊಬ್ಬರ ಇನ್ನೊಬ್ಬರಿಂದ ಸಾಧ್ಯವಾಗಲೆಂದು ಬಯಸುತ್ತಾಳೆ. ಎಲ್ಲವನ್ನೂ ಮಾರಿದ್ದ ಅಜ್ಜಿ ಯಾಕೋ ವಂಶ ಪಾರಂಪರ್ಯಗತವಾಗಿ ಬಂದಿದ್ದ ಹಿತ್ತಾಳೆ ದೀಪಲಕ್ಷ್ಮಿಯರ ಜೋಡಿಯನ್ನ ಮಾರಲಾಗದೆ ಉಳಿಸಿಕೊಳ್ಳುತ್ತಾಳೆ. ಆದರೆ ಆ ಹಿತ್ತಾಳೆ ದೀಪಲಕ್ಷ್ಮಿಯರ ಜೋಡಿಯನ್ನ ಕವಿಯತ್ರಿಗೆ ಕೊಡುತ್ತಾಳೆ. ತನ್ನಿಂದ ಸಾಧ್ಯವಾಗದ ಸ್ತ್ರೀಯ ಹೊಸ ಬದುಕಿನ ಹೆಜ್ಜೆ ಇಂದಿನ ಆಧುನಿಕ ಸ್ತ್ರೀಯರಿಂದಾಗಲೂ ಸಾಧ್ಯವಾಗಲಿ ಎಂಬ ಉದ್ದೇಶ ಅವಳದು. ಇದನ್ನು ವಿವರಿಸುತ್ತಾ ಅಜ್ಜಿ ಕವಿಯತ್ರಿಗೆ ಈ ಮೇಲಿನಂತೆ ಹೇಳುತ್ತಾಳೆ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ ಮೂರು, ಅದಾ ಮುಂದಿನ ರೋಡ್ ಹಂಪ್ ಪಕ್ಕವೇ ಬಲಕ್ಕೆ ತಿರುಗಿ ನಿಧಾನ ಹೋದರೆ ಅದನ್ನೇ ಗುದ್ದುತ್ತೀರಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಪ್ರತಿಭಾ ನಂದಕುಮಾರ್ ಅವರ ದಿಕ್ಕು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕವಿಯತ್ರಿ ಮನೆಯ ವಿಳಾಸ ಕೇಳಿದ ಸಂದರ್ಭದಲ್ಲಿ ಆಟೋ ಚಾಲಕ ಅವರಿಗೆ ಈ ಮಾತನ್ನ ಹೇಳುತ್ತಾನೆ. ಸ್ಪಷ್ಟೀಕರಣ: ಪರಿಚಿತ ಹಳೆಯ ದಾರಿ ಬಹಳ ಬದಲಾಗಿತ್ತು. ಹೀಗಾಗಿ ಕವಿಯತ್ರಿಗೆ ಮನೆಯ ವಿಳಾಸವೇ ಪತ್ತೆಯಾಗುವುದಿಲ್ಲ. ಎರಡು ಕಿಲೋಮೀಟರ್ನಲ್ಲಿ ನಾಲ್ಕು ಸಲ ಕಳೆದು ಹೋಗುತ್ತಾರೆ ಕವಿಯತ್ರಿ. ಆಗವರು ಆಟೋ ಚಾಲಕನೊಬ್ಬನನ್ನ ಮನೆ ವಿಳಾಸ ಕೇಳುತ್ತಾರೆ. ಆಗ ಆಟೋ ಚಾಲಕ ಅವರಿಗೆ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ನಾಲ್ಕು, ಹಾಗೇ ಅವನಿಗೆ ಹೇಳಿಬಿಡಿ ನಿಮ್ಮಪ್ಪ ಮಾರ್ಕೆಟ್ಟಿಗೆ ಹೋದರು, ಆಮೇಲೆ ಬರ್ತಾರೆ ಅಂತ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಪ್ರತಿಭಾ ನಂದಕುಮಾರ್ ಅವರು ದಿಕ್ಕು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕವಿಯತ್ರಿ ಮನೆ ವಿಳಾಸ ಕೇಳಿದ ಸಂದರ್ಭದಲ್ಲಿ ಅವರಿಗೆ ಅರ್ಚಕರು ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ತೊಂಬತ್ತೇಳರ ನಂತರ ಯಾರನ್ನು ಕೇಳಿದರೂ ತೋರಿಸುತ್ತಾರೆ ಎಂದು ಪೋಸ್ಟ್ ಪೋಸ್ಟ್ ಮ್ಯಾನ್ ಮನೆ ವಿಳಾಸ ಹೇಳುತ್ತಾನೆ. ಯಾರನ್ನ ಕೇಳುವುದು ಎಂದು ಕವಿಯತ್ರಿ ವಿಚಾರಿಸುತ್ತಿರಬೇಕಾದರೆ ಅರ್ಚಕರು ಕಾಣಿಸಿಕೊಳ್ಳುತ್ತಾರೆ. ಅವರಿಗೆ ಗೊತ್ತಿರುತ್ತದೆಯೋ ಎಂದುಕೊಂಡು ಆಲದ ಮರ, ಅದರ ಪಕ್ಕವೇ ದೇವಸ್ಥಾನ, ಕೊಳ ಎಂದು ಕವಿಯತ್ರಿ ವಿಳಾಸ ಹೇಳುತ್ತಾರೆ. ಅದಕ್ಕೆ ಅರ್ಚಕ ಯಾವ ಕೊಳ, ಕೊಳ ಗಿಳ ಏನೂ ಇಲ್ಲ ಇಲ್ಲಿ, ನೀರೆಲ್ಲ ಹೋಯಿತು, ನಾನೇ ನಲ್ಲಿಯಲ್ಲಿ ಸ್ನಾನದ ಶಾಸ್ತ್ರ ಮಾಡುತ್ತೇನೆ, ಮೈ ಪೂರ ತೊಳೆಯುವುದೇ ಇಲ್ಲ, ಇದಾ ಇದು ಜೆರಾಕ್ಸ್ ಅಂಗಡಿ ಪಕ್ಕದ ಮನೆ, ಆ ಮುದುಕಿ ಗ್ಯಾರೇಜಲ್ಲಿ ಒಂದು ಭಾಗ ನನ್ನ ಮಗನಿಗೆ ಬಾಡಿಗೆ ಕೊಟ್ಟಿದ್ದಾಳೆ, ಅವನು ತೋರಿಸುತ್ತಾನೆಂದು ಹೇಳಿ ನಂತರ ತನ್ನ ಕಾರ್ಯವನ್ನು ಪೂರೈಸಿಕೊಳ್ಳುತ್ತಾರೆ. ನಿಮ್ಮಪ್ಪ ಮಾರ್ಕೆಟ್ಟಿಗೆ ಹೋದರು, ಆಮೇಲೆ ಬರುತ್ತಾರೆಂದು ಹಾಗೆ ಅವನಿಗೆ ಹೇಳಿಬಿಡಿ ಎಂದು ತನ್ನ ಮಗನಿಗೆ ತಿಳಿಸುವಂತೆ ಹೇಳಿ ಹೊರಟು ಹೋಗುತ್ತಾರೆ. ಆಗ ಅರ್ಚಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿತ್ತು. ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳಾಗಿದ್ದವು. ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ದಿಕ್ಕು ಕವನದ ಕರ್ತ ಯಾರು? ಉತ್ತರ, ದಿಕ್ಕು ಕವನದ ಕರ್ತ ಪ್ರತಿಭಾ ನಂದಕುಮಾರ್. ಎರಡು, ದಿಕ್ಕು ಕವನದ ತಿರುಳೇನು? ಉತ್ತರ, ಪುರುಷ ಪ್ರಧಾನ ಸಮಾಜದಲ್ಲಿ ಸ್ವತಂತ್ರ ಸಮಾನತೆಗಳನ್ನು ಕಳೆದುಕೊಂಡು ಹೆಣ್ಣು ಆಧುನಿಕ ಜೀವನ ಪರಿವರ್ತನೆಯ ಗೊಂದಲ ಗಡಿಬಿಡಿಗಳ ನಡುವೆಯೂ ತನ್ನ ವ್ಯಕ್ತಿತ್ವಕ್ಕೆ ತಡಕಾಡುವ ತನ್ನತನಕ್ಕಾಗಿ ಅಥವಾ ತನ್ನ ಅಸ್ಮಿತೆ ವ್ಯಕ್ತಿತ್ವಕ್ಕಾಗಿ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳುವ ಪ್ರಯತ್ನಿಸುವ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ ಮೂರು, ಕವಿಯತ್ರಿ ಹುಡುಕುತ್ತಿದ್ದ ಮನೆಯ ವಿಳಾಸವೇನು? ಉತ್ತರ, ಒನ್ವೇ ಆಂಜನೇಯನ ಗುಡಿ ಬೀದಿ, ಈಗ ಹಳೆ ಕೊಳದ ಕಡೆ, ದೊಡ್ಡ ಆಲದ ಮರದ ಎದುರಿಗೆ. ಇದು ಕವಿಯತ್ರಿ ಹುಡುಕುತ್ತಿದ್ದ ಮನೆಯ ವಿಳಾಸ. ನಾಲ್ಕು, ಪುರಾತನ ಮನೆಯನ್ನ ಮಾರಿದವರು ಯಾರು? ಉತ್ತರ, ಪುರಾತನ ಮನೆಯನ್ನ ಮಾರಿದವರು ಅಮೆರಿಕಾದಲ್ಲಿ ನೆಲೆಸಿದ್ದ ಚಂದ್ರು. ಐದು, ಪುರಾತನ ಮನೆ ಏನನ್ನ ಸೂಚಿಸುತ್ತದೆ? ಉತ್ತರ, ಪುರಾತನ ಮನೆ ಹಳೆಯ ಬಾಳನ್ನು ಅಥವಾ ಪರಂಪರೆಯನ್ನ ಸೂಚಿಸುತ್ತದೆ. ಪ್ರಶ್ನೆ ನಂಬರ್ ಆರು, ಪುರಾತನ ಮನೆಯನ್ನು ಮಾರುವುದು ಅರ್ಥವೇನು? ಉತ್ತರ, ಹಳೆಯ ಬಾಳನ್ನ ತ್ಯಜಿಸಿ ಹೊಸ ಬಾಳಿನತ್ತ ಸಾಗುವುದು ಪುರಾತನ ಮನೆಯನ್ನ ಮಾರುವುದು ಅರ್ಥ. ಏಳು, ಪರಿಚಿತ ಹಳೆಯ ದಾರಿಯು ಬದಲಾವಣೆ ಏನನ್ನ ಸೂಚಿಸುತ್ತದೆ? ಉತ್ತರ, ಪರಿಚಿತ ಹಳೆಯ ದಾರಿಯ ಬದಲಾವಣೆ ಆಧುನಿಕ ಜೀವನದ ಪರಿವರ್ತನೆಯನ್ನು ಸೂಚಿಸುತ್ತದೆ. ಎಂಟು, ಸ್ತ್ರೀ ಯಾವ ಜೀವನವನ್ನು ತೆರೆದುಕೊಳ್ಳಲು ಬಯಸುತ್ತಾಳೆ? ಉತ್ತರ, ಸ್ತ್ರೀ ತನ್ನ ಪರಂಪರೆಯ ಬದುಕಿನೊಂದಿಗೆ ಹೊಸ ಬದುಕನ್ನು ತೆರೆದುಕೊಳ್ಳಲು ಬಯಸುತ್ತಾಳೆ. ಪ್ರಶ್ನೆ ನಂಬರ್ ಒಂಬತ್ತು, ಆಟೋ ಚಾಲಕನ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಎಲ್ಲಿದೆ? ಉತ್ತರ, ಆಟೋ ಚಾಲಕನ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಮುಂದಿನ ರೋಡ್ ಹಂಪ್ ಪಕ್ಕವೇ ಬಲಕ್ಕೆ ತಿರುಗಿದರೆ ಅಲ್ಲಿ ಇದೆ ಎಂದು ಅನ್ಕೋತಾನೆ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ ಹತ್ತು, ಟ್ರಾಫಿಕ್ ಪೊಲೀಸನ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಎಲ್ಲಿದೆ? ಉತ್ತರ, ಟ್ರಾಫಿಕ್ ಪೊಲೀಸನ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಮೊದಲ ಸಿಗ್ನಲ್ನಲ್ಲಿಯೇ ಇದೆ. ಪ್ರಶ್ನೆ ನಂಬರ್ ಹನ್ನೊಂದು, ಹೊಚ್ಚ ಹೊಸ ಮಾದರಿಯ ಕಾರ್ ಡಾಕ್ಟರ್ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಎಲ್ಲಿದೆ? ಉತ್ತರ, ಹೊಚ್ಚ ಹೊಸ ಮಾದರಿಯ ಕಾರ್ ಡಾಕ್ಟರ್ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಬಲಕ್ಕೆ ತಿರುಗಿದರೆ ಅಲ್ಲೇ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ ಪಕ್ಕದಲ್ಲಿ ಇದೆ.
ಹನ್ನೆರಡು, ಪಿಕ್ನಿಕ್ ತರುಣರ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಎಲ್ಲಿದೆ? ಉತ್ತರ, ಪಿಕ್ನಿಕ್ ತರುಣರ ಪ್ರಕಾರ ಕವಿಯತ್ರಿ ಹುಡುಕುತ್ತಿದ್ದ ಮನೆ ಜಿಮ್ ಪಕ್ಕದಲ್ಲಿ ಇದೆ. ಹದಿಮೂರು, ಅರ್ಚಕರಿಗೆ ಯಾವುದು ಗೊತ್ತಿಲ್ಲ? ಉತ್ತರ, ಅರ್ಚಕರಿಗೆ ಕವಿಯತ್ರಿ ಹುಡುಕುತ್ತಿದ್ದ ಮನೆಯೇ ಗೊತ್ತಿಲ್ಲ. ಹದಿನಾಲ್ಕು, ಕವಿಯತ್ರಿಯ ಹೆಸರು ಹಿಡಿದು ಕೂಗಿದವಳು ಯಾರು? ಉತ್ತರ, ಕವಿಯತ್ರಿ ಹೆಸರು ಹಿಡಿದು ಕೂಗಿದವಳು ಅಜ್ಜಿ. ಹದಿನೈದು, ಕವಿಯತ್ರಿ ಹುಡುಕುತ್ತಿದ್ದ ಮನೆ ಎಲ್ಲಿತ್ತು? ಉತ್ತರ, ಕವಿಯತ್ರಿ ಹುಡುಕುತ್ತಿದ್ದ ಮನೆ ಸೂಪರ್ ಸ್ಪೆಷಾಲಿಟಿ ಡಯಾಗ್ನಾಸ್ಟಿಕ್ ಹತ್ತಿರವಿತ್ತು ಎಂಬುದು ಉತ್ತರವಾಗಿತ್ತು. ಇಷ್ಟು ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಅದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಅಧ್ಯಾಯದೊಂದಿಗೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.